ಕೆನಡಾದಲ್ಲಿ lawrence bishnoi gang ಅಟ್ಟಹಾಸವನ್ನ ಮೆರೆದಿದೆ. ಕೆನಡಾದಲ್ಲಿ ಭಾರತ ಮೂಲದ ಉದ್ಯಮಿಯ ಕೊಲೆ ಮಾಡಲಾಗಿದೆ. ಭಾರತ ಮೂಲದ ಉದ್ಯಮಿ ದರ್ಶನ್ ಸಿಂಗ್ ಅಂತ ಇವರ ಹತ್ಯೆಯನ್ನ ಮಾಡಿರೋದು bishnoi gang. ದರ್ಶನ್ ಕೊಲೆ ಬಳಿಕ ಪಂಜಾಬಿ ಗಾಯಕನ ಮನೆ ಮೇಲೂ ಕೂಡ ದಾಳಿ ಮಾಡಿದ್ದಾರೆ. bishnoi gang ಅಟ್ಟಹಾಸವನ್ನ ಮೆರೆದಿರೋದು ಕೆನಡಾದಲ್ಲಿ ಭಾರತ ಮೂಲದ ಉದ್ಯಮಿಯನ್ನ ಹತ್ಯೆಗೈದಿದ್ದಾರೆ. ದರ್ಶನ್ ಸಿಂಗ್ ಅಂತ ಹತ್ಯೆಗೆ ಒಳಗಾದ ವ್ಯಕ್ತಿ. ಗಾಯಕ channi nattan ಮನೆಗೂ ಕೂಡ ಬೆಂಕಿ ಇಟ್ಟಿದ್ದಾರೆ ಗ್ಯಾಂಗ್ಸ್ಟರ್ಸ್. ದಾಳಿ, ಕೊಲೆ ಹೊಣೆ ಹೊತ್ತಂತ bishnoi gang. ಬಿಷ್ಣೋಯ್ ಜೈಲಿನಲ್ಲಿದ್ರೂ ಕೂಡ bishnoi gang ಮಾತ್ರ ಆಗಾಗ ಈ ರೀತಿಯ ಅಟ್ಟಹಾಸಗಳನ್ನ ಮೆರಿತಾನೆ ಇರ್ತಾರೆ. ಉದ್ಯಮಿ ಮೇಲೆ ಯಾಕೆ ದಾಳಿ ಮಾಡಿದ್ದು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ನೋಡೋದಾದ್ರೆ, ಕೆನಡಾದಲ್ಲಿ ಮಾದಕ ವಸ್ತು ವ್ಯಾಪಾರಿಯಾಗಿದ್ದಂತ ದರ್ಶನ್ ಸಿಂಗ್ ಈಗ ಹತ್ಯೆ ಆಗಿರುವಂತ ವ್ಯಕ್ತಿ. ದರ್ಶನ್ ಬಳಿಕ ಬಳಿ ಹಣಕ್ಕೆ ಅಂತ ಡಿಮ್ಯಾಂಡ್ ಮಾಡಿದ್ರಂತೆ ಬಿಷ್ಣೋಯ್ ಸಿಂಗ್ ಗ್ಯಾಂಗ್. ಗ್ಯಾಂಗ್ಸ್ಟರ್ಗೆ ಹಣ ಕೊಡೋದಕ್ಕೆ ನಿರಾಕರಿಸಿದ್ರು ದರ್ಶನ್ ಸಿಂಗ್. ಹೀಗಾಗಿ ಅವರ ಹತ್ಯೆಯನ್ನ ಮಾಡಲಾಗಿದೆ. ಬಿಷ್ಣೋಯ್ ಗ್ಯಾಂಗ್ಸ್ಟರ್ ನಂಬರ್ ಅನ್ನ ಬ್ಲಾಕ್ ಮಾಡಿದ್ರು ಈ ದರ್ಶನ್ ಸಿಂಗ್. ತದನಂತರ ಇಷ್ಟಕ್ಕೆ ಸಿಟ್ಟಿಗೆದ್ದಂತ ಉದ್ಯಮಿಯ ಮೇಲೆ ದಾಳಿ ಮಾಡಿ ಈ ರೀತಿಯಾಗಿ ಹತ್ಯೆ ಮಾಡಲಾಗಿದೆ. ಕೆನಮ್ ಇಂಟರ್ನ್ಯಾಷನಲ್ನ ಅಧ್ಯಕ್ಷರಾಗಿದ್ರು ಈ ಉದ್ಯಮಿ ದರ್ಶನ್ ಸಿಂಗ್. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕೆನಡಾಕ್ಕೆ ವಲಸೆ ಹೋಗಿದ್ದಂತ ಉದ್ಯಮಿ ದರ್ಶನ್ ಸಿಂಗ್, ಅಂದ್ರೆ ಇವರು ಭಾರತ ಮೂಲದವರು, ಕೆನಡಾದಲ್ಲಿ ವಾಸವಾಗಿದ್ರು. ಅಲ್ಲಿ ವಲಸೆ ಹೋಗಿ ವಾಸ ಇದ್ದಂಥವ್ರು. ಅವ್ರ ಮೇಲೆ ಈ ರೀತಿ ಅಟ್ಯಾಕ್ ಮಾಡಿ ಕೊಲೆ ಮಾಡಲಾಗಿದೆ. ಬಿಷ್ಣೋಯ್ ಸಿಂಗ್ ಗ್ಯಾಂಗ್ ಆಗಾಗ ಈ ರೀತಿಯ ಹತ್ಯೆಗಳನ್ನ ಮಾಡ್ತಾನೆ ಇರ್ತಾರೆ. ಮತ್ತೊಂದು ಕಡೆ ನೋಡಿ, ಗಾಯಕ channi nattan ಮನೆಗೂ ಕೂಡ ಬೆಂಕಿ ಇಟ್ಟಿದ್ದಾರೆ.